ಛೆ, ಆವತ್ತು ನಮ್ಮನೆಯಲ್ಲಿ ನಮ್ಮ ಅಣ್ಣ ಸೃಷ್ಟಿಸಿದ ಅವಾಂತರದಿಂದ ನಮ್ಮಪ್ಪ ಪಡಬಾರ್ದಂತ ಕಷ್ಟಪಡುವಂತಾಗಿ ಒಂದೊಂದು ಕೈಕಾಲು ಸಹಿತ ನಾಲಿಗೆ ಸ್ವಾಧೀನವನ್ನು ಕಳ್ಕೊಂಡು ಅಂಗವಿಕಲರಾಗಿ ಒದ್ದಾಡುವ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಬೇಡಪ್ಪ ಬೇಡ, ಇಂಥ ನರಕ ವೇದನೆ ಯಾವ ಶತ್ರುವಿಗೂ ಬೇಡ. ಇಷ್ಟು ದಿನ ನನ್ನವರ ಯಾರ ಹಂಗ್ನಲ್ಲೂ ಇರಬಾರ್ದಂತ ಹೇಳಿ ಸ್ವತಃ ನನ್ನ ಬದುಕನ್ನೇ ನಾನೇ ಕಟ್ಟಿಕೊಳ್ಳೋದಕ್ಕೋಸ್ಕರ ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಬಂದಂತ ಅಗ್ನಿಪಥ್ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೆ. ಆದ್ರೆ ಈಗ ನಮ್ಮನೇಲಿರುವ ಪರಿಸ್ಥಿತಿಯಲ್ಲಿ ನಮ್ಮ ಅಪ್ಪನನ್ನ ಹೀಗೆ ಬಿಟ್ಕೊಂಡು ಹೋದ್ರೆ ಅನಾರೋಗ್ಯಕ್ಕೆ ತುತ್ತಾಗಿರುವ ನಮ್ಮ ಅಣ್ಣ ನಮ್ಮ ಅನಾರೋಗ್ಯಕ್ಕೆ ತುತ್ತಾಗಿರುವ ನನ್ನ ಅಪ್ಪನನ್ನ ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ? ಅವರನ್ನ ಇಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ಯಾರು ಕಾಪಾಡ್ಕೊಳ್ತಾರೆ? ಇವತ್ತು ಪರಿಸ್ಥಿತಿಯಲ್ಲಿ ಇದನ್ನ ನಿರೀಕ್ಷೆ ಮಾಡಲು ಸಾಧ್ಯನೇ ಇಲ್ಲ. ಹಾಗಾಗಿ ನಾಳೆ ಸೆಲೆಕ್ಷನ್ ನಡೆಯುವ ಸಮಯದಲ್ಲಿ ನಾನು ಇಂಟರ್ವ್ಯೂಗೆ ಗೈರಾಗುವುದೇ ಒಳ್ಳೇದು ಅನಿಸ್ತಾ ಇದೆ.
ಏ ಪ್ರೀತಮ್, ಯಾವುದಕ್ಕೂ ಗೈರಾಗ್ತೀಯೋ ಅಲ್ವೋ? ನೀನ್ ತುಂಬಾ ಸ್ವಾಭಿಮಾನಿಗಳು. ಈ ಭೂಮಿ ಮೇಲೆ ಯಾರ ಹಂಗಿನಲ್ಲಿ ಬದುಕಬಾರ್ದೆಂಬ ಉದ್ದೇಶದಿಂದ ಅಗ್ನಿಪಥ್ ಅಗ್ನಿವೀರ್ ಎಂಬ ಯೋಜನೆಗೆ ಅರ್ಜಿ ಹಾಕೊಂಡಿದ್ದೀಯಾ. ನಾಳೆ ಸೆಲೆಕ್ಟ್ ಕೂಡ ಹಾಗೆ ಆಗ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣ. ಆದ್ರೆ ಇವತ್ತು ನೀನು ನಿನ್ನ ತಂದೆಯವರ ಅನಾರೋಗ್ಯದ ಬಗ್ಗೆ ಯೋಚಿಸ್ತಾ ಅದರಿಂದ ಹಿಂದೆ ಸರಿಬೇಕನ್ನ ನೋಡ್ತಾ ಇದ್ರೆ ಏನ್ ಹೇಳ್ಬೇಕು ನಿನ್ಗೆ? ಏನ್ ಹೇಳ್ಬೇಕು?
ಹೇ ವೇದಾಂತ್, ಯಾಕೋ ಯಾಕೋ ನನ್ನ ಮೇಲೆ ಇಷ್ಟೊಂದು ಕೋಪಿಸ್ಕೋತಾ ಇದೆಯಾ?
ಮತ್ತೆ ಇನ್ನೇನು?
ನೋಡೋ, ನೀನ್ ಹೇಳ್ದಾಗೆ ನನ್ನ ಬದುಕನ್ನು ನಾನೇ ಕಟ್ಟಿಕೊಳ್ಳೋದಕ್ಕೋಸ್ಕರ ಈ ಯೋಜನೆಗೆ ಅರ್ಜಿ ಹಾಕಿದ್ದೇನೋ ನಿಜ ಕಣೋ. ಆದ್ರೆ ಅಪ್ಪ ಈ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾನು ಅಲ್ಲಿ ಹೋಗೋದಂದ್ರೆ ನನ್ನ ಮನಸ್ಸೇ ಯಾಕೋ ಒಪ್ತಾ ಇಲ್ಲ ಕಣೋ. ಅದಕ್ಕೆ
ಅದಕ್ಕೆ ಏನು? ಅದಕ್ಕೆ ಅಲ್ವೋ, ಈ ವಿಷಯವಾಗಿ ಇದೇ ಮಾತನ್ನ ನಿನ್ ತಂದೆ ಹತ್ರ ಹೇಳಿದ್ರೆ ನಿನ್ನ ನಿರ್ಧಾರಕ್ಕೆ ಅವರು ಒಪ್ಕೋತಾರೆ ಅನ್ಕೊಂಡಿದ್ದೇನು?
ವೇದಾಂತ್, ಏನು ಹೇಳ್ತಿದ್ಯಾ? ಅಪ್ಪನಿಗೋಸ್ಕರ ಸೇನೆಗೆ ಸೇರ್ಬಾರ್ದು ಅನ್ನೋ ನನ್ನ ನಿರ್ಧಾರನ ಅಪ್ಪನೇ ಒಪ್ಪೋದಿಲ್ವಾ?
ಇಲ್ಲ ಕಣ, ಖಂಡಿತ ಒಪ್ಪೋದಿಲ್ಲ. ಯಾಕಂದ್ರೆ ಅವ್ರ ದೃಷ್ಟಿಲಿ ಇವತ್ತು ತನ್ನ ಮಗ ಯಾವುದೋ ಒಂದು ಯೋಜನೆಯಿಂದ ಮಿಲಿಟರಿ ಸೇರಿ ಅದರಿಂದ ಹಣ ಸಂಪಾದನೆ ಮಾತ್ರ ಮಾಡ್ತಾನೆ ಅಂದ್ರೆ ಅದು ಅವ್ರಿಗೆ ಬೇಕಿಲ್ವೋ? ಮೇಲಾಗಿ ತಾನು ಜನ್ಮ ಕೊಟ್ಟ ಮಗ ಈ ಮೂಲಕ ಒಂದು ಸೈನ್ಯ ಸೇರಿ ದೇಶ ಸೇವೆಗೆ ಸಿದ್ಧನಾಗ್ತಿದ್ದಾನ ಅನ್ನೋ ಸಂತೋಷ ನಿನ್ನ ಜನ್ಮದಾತನಲ್ಲಿರುವುದರಿಂದ ನೀನೀಗ ತೆಗೆದುಕೋಬೇಕು ಎಂಬ ನಿರ್ಧಾರನ ಖಂಡಿತ ತಿರಸ್ಕರಿಸ್ತಾರೆ ಹೊರತು ಯಾವತ್ತು ಪುರಸ್ಕರಿಸಲ್ಲ ಕಣ, ಯಾವತ್ತು ಪುರಸ್ಕರಿಸಲ್ಲ.
ವೇದಾಂತ್, ನೀನ್ ಹೇಳ್ದಾಗೆ ಅಪ್ಪ ಮಾಡ್ಬೋದು ಅಂತೇನೋ?
ಡೌಟೇ ಇಲ್ಲ. ಯಾಕಂದ್ರೆ ಮೊದಲೇ ನಿನ್ ತಂದೆಯವರಿಗೆ ತಾನು ತನ್ನವರ ನನ್ಗಿತ್ಲು ದೇಶಾಭಿಮಾನವೇ ಜಾಸ್ತಿ. ಹೀಗಿರ್ಬೇಕಾದ್ರೆ ಅವ್ರ ಮಗನಾದ ನೀನು ತನಗೋಸ್ಕರ ಸೈನ್ಯ ಸೇರೋದನ್ನ ನಿಲ್ಲಿಸ್ಬಿಡ್ತಾನೆ ಅಂದ್ರೆ ಆ ದೇಶಭಕ್ತರಾದಂಥವ್ರು ಸುಮ್ಮನೆ ಇರ್ತಾರೆ ಅನ್ಕೊಂಡಿದ್ಯಾ? ಅಲ್ಲ ಕಣ, ಮುಖದ ಮೇಲೆ ಕ್ಯಾಕರ್ಸ್ ಹೋಗಿತ್ತಾರಷ್ಟೇ.
ಹಾಗಂತೀಯನೋ? ಸರಿ, ಅದೇನೇ ಇದ್ರು ಆಮೇಲೆ ನೋಡ್ಕೊಂಡ್ರಾಯ್ತು. ಅಂದಾಗೆ ನೀನೇನೋ ಸಡನ್ ಆಗಿ ಈ ಕಡೆಗೆ?
ಏಯ್ ಏನಿಲ್ಲ, ಯಾಕೋ ಮನಸ್ಸಿಗೆ ಸ್ವಲ್ಪ ಬೋರ್ ಹೊಡಿತು ಏನೋ. ನಿಮ್ಮಂಥ ಸ್ನೇಹಿತರನ್ನೆಲ್ಲ ಭೇಟಿ ಆಗ್ಬೋದು ತಾನೆ, ಅದಕ್ಕೆ ಬಂದೆ. ಸರಿ ಪ್ರೀತಮ್, ನೀನು ಯಾವುದೋ ಒಂದು ಹುಡುಗಿನ ಪ್ರೀತಿಸ್ತಿದ್ಯಾ ಅಂತೆ, ಇದು ನಿಜನಾ?
ಹೌದು ಕಣೋ, ನಾನೊಂದು ಹುಡುಗಿನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ಈಗಲೇ ನೀನು ಆ ಹುಡುಗಿ ಯಾರು, ಏನ್ ಮಾಡ್ತಿದ್ದಾಳೆ, ಎಲ್ಲಿದ್ದಾಳೆ ಅನ್ನೋ ಪೂರ್ವಪಥ ಮಾತ್ರ ಕೇಳಬಾರ್ದು, ಸರಿನಾ?
ಆಯ್ತಪ್ಪ ಪುಣ್ಯಾತ್ಮ, ಕೇಳೋದಿಲ್ಲ. ಆದ್ರೆ ಪ್ರೀತಮ್, ನಾನು ಕೂಡ ಒಂದು ಹುಡುಗಿ ಮೇಲೆ ಮನಸ್ಸು ಮಾಡಿದ್ದೀನಿ ಕಣೋ. ಅವಳ ಹತ್ರ ಹೋಗಿ ನೀ ನನ್ನ ಮದುವೆ ಮಾಡ್ಕೊಂತೀಯ ಅಂತ ಕೇಳೋಕೆ ನನಗೆ ಭಯ ಆಗ್ತಿದೆ ಕಣೋ.
ಅದಕ್ಕೆ ಇವಾಗ ನಾನೇನೋ ಮಾಡ್ಬೇಕು? ಅಲ್ಲೋ, ನಿನ್ಗೊಂದು ಹುಡುಗಿನ ಪ್ರೀತಿಸಿ ಮದುವೆ ಆಗ್ಬೇಕು ಅನ್ನೋ ಮನ್ಸಿದೆ, ಆದ್ರೆ ಅವಳನ್ನ ಹೇಗೆ ಮಾತಾಡಿಸಿ ಕೇಳ್ಬೇಕು ಅನ್ನೋ ಧೈರ್ಯ ಇಲ್ವಾ?
ಇಲ್ಲ ಕಣೋ. ಪ್ಲೀಸ್ ಪ್ರೀತಮ್, ನೀ ನನ್ನ ಸ್ನೇಹಿತ ಅಲ್ವಾ? ನೀ ಸ್ನೇಹಿತನಿಗೋಸ್ಕರ ಇಷ್ಟಾದ್ರೂ ಮಾಡ್ಬೋದಲ್ಲ.
ಏನು ನಾನಾ? ಸರಿ, ಬೇಕಿದ್ರೆ ಪ್ರಯತ್ನ ಪಟ್ಟು ನೋಡ್ತೀನಿ.
ವಾಟ್, ಪ್ರಯತ್ನ ಪಡೋದ? ನೋಡು, ನೀನ್ ಪ್ರಯತ್ನ ಪಡ್ತೀನಿ ಅಂತ ಹೇಳ್ದೆ. ಈ ಹುಡುಗಿನ ಹೇಗಾದ್ರೂ ಮಾಡಿ ಸರಿ ನನ್ನವಳಾಗಿ ಮಾಡ್ತೀನಿ ಅನ್ನೋ ತನಕ ನಾನು ಇಲ್ಲಿಂದ ಜಾಗ ಬಿಟ್ಟು ಕದ್ಲೋದಿಲ್ಲಪ್ಪ.
ಅಯ್ಯೋ ದೇವ್ರೆ, ಇದೊಳ್ಳೆ ತಾಪತ್ರಯ ಆಯ್ತಲ್ಲ, ಏನ್ ಮಾಡೋದು? ಹೇಗಾದ್ರೂ ಸರಿ ಈ ಜಾಗಕ್ಕೆ ಅನುಷ ಎಂಟ್ರಿ ಆಗೋ ಮೊದಲೇ ಇವನನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ಕಳಿಸ್ಲೇಬೇಕು. ಹಾ ವೇದಾಂತ್, ಸರಿ ಕಣ, ನೀನ್ ಹೇಳ್ದಾಗೆ ನೀನ್ ಪ್ರೀತಿಸಿ ಮದ್ವೆ ಆಗ್ಬೇಕಂದ್ರೆ ಆ ಹುಡುಗಿ ಜೊತೆನೆ ನಾನು ನಿನ್ ಮದ್ವೆ ಮಾಡ್ತೀನಿ, ಸರಿನಾ?
ಸರಿ ಕಣೋ. ಹಾಗಾದ್ರೆ ಇನ್ಮೇಲೆ ಯಾಕೋ ನನಗೆ ಡೌಟ್ ಬರೋ ಕಾಣ್ತಾ ಇದೆ ಕಣೋ.
ಏನು ಡೌಟಾ? ಯಾಕೋ? ಹಾಗಾದ್ರೆ ನಿನ್ ನಂಬಿಕೆ ಬರ್ಬೇಕಂದ್ರೆ ನಾನು ಏನ್ ಮಾಡಕ್ ಹೇಳು?
ನೋಡು, ನಿನ್ ತಂದೆ ಮೇಲೆ ಆಣೆ ಮಾಡಿ ಹೇಳು, ಆವಾಗ ನಿನ್ನನ್ನು ನಂಬ್ತೀನಿ.
ಏನು ತಂದೆ ಮೇಲೆ ಆಣೆ ಮಾಡದ? ಹೇಗಿದ್ರು ಅವ್ನು ಪ್ರೀತಿಸಿರೋ ಹುಡುಗಿ ಜೊತೆ ತಾನೇ ನಾನು ಅವ್ನ ಮದುವೆ ಮಾಡ್ತಿರೋದು. ಹಾಗಿರ್ಬೇಕಾದ್ರೆ ನನ್ನ ತಂದೆ ಮೇಲೆ ಆಣೆ ಮಾಡೋಕ್ಕೆ ನಾನೇ ಭಯ ಪಡ್ಬೇಕು? ಹಾ ವೇದಾಂತ್, ಸರಿ ಕಣೋ, ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನನ್ನ ತಂದೆಯವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕೇಳೋ. ನೀನು ಪ್ರೀತಿಸಿ ಮದುವೆ ಆಗ್ಬೇಕಂದ್ರೆ ಆ ಹುಡುಗಿ ಜೊತೆನೆ ನಾನು ನಿನ್ ಮದುವೆ ಮಾಡ್ತೀನಿ, ಸರಿನಾ? ಅಂದಾಗೆ ಆ ಹುಡುಗಿ ಫೋಟೋ ಏನಾದ್ರು ನಿನ್ನ ಹತ್ರ ಇದ್ರೆ ಕೊಡೋ.
ಮೊಬೈಲಲ್ಲಿದೆ ಸದ್ಯ, ನಾನು ಮೊಬೈಲ್ ಬಿಟ್ಟು ಬಂದಿದ್ದೀನಿ. ನಿನ್ನ ಮೊಬೈಲ್ಗೆ ವಾಟ್ಸಪ್ ಮಾಡ್ತೀನಿ, ಓಕೆನಾ?
ಓಕೆ ಕಣ.
ಅಂತೂ ಪ್ರೀತಿಸಿ ಮದುವೆ ಮಾಡ್ಕೊಳ್ಬೇಕಾಗಿರೋ ನಮ್ಮ ಅತ್ತೆ ಮಗಳ ಅನುಷಾಳನ್ನ ಇವನಿಂದ ಇವನ ಅಪ್ಪನ ಮೇಲೆ ಆಣೆ ಮಾಡಿಸೋ ಮೂಲಕ ಹೇಗೋ ನನ್ನ ಹತ್ರ ಸೆಳ್ಕೊಂಡಿದ್ದಾಯ್ತು. ಇವನು ನಿನ್ನ ತಂದೆ ಮೇಲೆ ಆಣೆ ಮಾಡಿದಾನೆ ಅಂದ್ರೆ ನಾನು ಪ್ರೀತಿಸಿದವಳು ಮರಿತಾನೆ ಹೊರತು ಅದೆಲ್ರಿಗೂ ಪ್ರಮಾಣ ಮಾತ್ರ ಮುರಿಯಲ್ಲ. ಈ ವಿಷಯವಾಗಿ ಮುಂದೆ ಏನಾಗುತ್ತೋ ಕಾದೋಡೋಣ. ಆ ಪ್ರೀತಮ್, ನಾನೇನು ಬರ್ತೀನಿ ಕಣ.
ಇವನೊಬ್ಬ ವಿಚಿತ್ರ ಮನುಷ್ಯ, ಯಾವ ಟೈಮಲ್ಲಿ ಹೇಗಿರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಸದ್ಯ ಅವನೇನೋ ಹೋದ, ಆದ್ರೆ ಈ ಅನುಷ್ಯ ಮಾತ್ರ ಇಷ್ಟೊತ್ತಾದ್ರೂ ಪತ್ತಿಲ್ವಲ್ಲ.